ಇಲ್ಲಿಯ ಪರ್ಯಂತರವಾಗಿ ಪೂಜ್ಯರು ಬಹಳ ಸುಂದರವಾದ ಮಾತನ್ನ ತಿಳಿಸಿದರು. ಅದು ಯಾವುದು ಅಂತ ಕೇಳಿದ್ರೆ, ಶ್ರೀಮನ್ ನಿಜಗುಣ ಶಿವಯೋಗಿಗಳು ಒಂದು ಮಾತನ್ನ ರಚಿಸಲ್ಪಟ್ಟಿದ್ದಾರೆ. ವಿತರದೊಡನೆ ಭೋಗಿಸುವ ಅರ್ಥದುವನು ಅಂತ ಹೇಳಕತ್ತಾರ. ಏನ್ ಹೇಳಕತ್ತಾರ ಅಂತ ಕೇಳಿದ್ರ, ಒಂದು ಗಿಡ ಹಚ್ಚಿದ್ರಿ ಅಂದ್ರ, ಒಂದು ತೆಂಗಿನ ಗಿಡ ಹಚ್ಚಿದ್ರಿ ಅಂದ್ರ ಅದು ಏನ್ ಮಾಡ್ತದ ಅಂತ ಕೇಳಿದ್ರ ಪರವರಿಗೆ ಉಪಕಾರವನ್ನ ಮಾಡ್ತದ. ಏನು ನದಿ ಹರಿತಾ ಹರಿತಾ ಯಾರಿಗೆ ಉಪಕಾರ ಮಾಡ್ತದ ಅಂತ ಕೇಳಿದ್ರ ಎಲ್ಲಾ ಜೀವಿಗಳಿಗೆ ನದಿ ಅಂತ ಏನು ನೀರ ಉಪಕಾರವನ್ನ ಮಾಡ್ತದ. ನಾವು ಮನುಷ್ಯರಾಗಿ ಏನ್ ಮಾಡ್ಬೇಕಂತ ಕೇಳಿದ್ರೆ ವಿತರದೊಡನೆ ಅಂತ ಹೇಳುವ, ನಾವು ನಮ್ಮಲ್ಲಿ ಇದ್ದಂತ ಒಂದು ಅರ್ಧ ಆಗಲಿ, ಒಂದು ರೊಟ್ಟೆ ಆಗಲಿ, ಒಂದು ತುತ್ತನ್ನಾಗಲಿ, ಯಾರೋ ನಿಮ್ಮ ಮನೆಗೆ ಜೋಗಿಗಳು, ಭಿಕ್ಷುಕರು, ಜಂಗಮರು ಬಂದ್ರ ಆಗ ಬಾ ಈಗ ಬಾ ಹೋಗಿ ಬಾ ಎನ್ನದೆ ಈಗಿಂದೀಗ ಕೊಡವು ದಾನವು ಮುಂದೆ ಹೊಣ್ಣಾಗುವುದು ಸರ್ವಜ್ಞ ಅಂದ್ರು. ಕೈ ಕಾಲಿಲ್ರಿ ಯಪ್ಪ, ಮುಂದೆ ಹೋಗಿ ಬರ್ರಿ ಅಂತ ಅನ್ನಬಾರ್ದಂತ. ಏನು ಕೈ ಕಾಲಿಲ್ರಿ ಮುಂದೆ ಹೋಗಿ ಬರ್ರಿ ಅನ್ನಬಾರ್ದಂತ. ಯಾಕಂದ್ರ ಭಗವಂತ ಕೈ ಕೊಟ್ಟಾನ, ಬಾಯಿ ಕೊಟ್ಟಾನ, ಕಣ್ಣು ಕೊಟ್ಟಾನ. ಎಂತೆಂತಾರೋ ಎಷ್ಟೋ ಜನ ಕಣ್ಣು ದಾನ ಮಾಡ್ತಾರ, ಕಿವಿ ದಾನ ಮಾಡ್ತಾರ, ಬಾಯಿ ಏನ ಬಾಯಿ ಮಾಡ್ತಾರೆ, ನಾಲ್ಗೆ ಮಾಡ್ತಾರೆ, ಆ ಇಡೀ ನಮ್ಮ ಎಲ್ಲ ಕಿಡ್ನಿ ದಾನ ಮಾಡ್ತಾರ, ರಕ್ತ ದಾನ ಮಾಡ್ತಾರ. ನೀವು ಅಂಥದ್ದೇನು ಮಾಡಬೇಡ್ರಿ. ಭಗವಂತ ಏನು ಕೊಟ್ಟಾನ ಅಂತ ಕೇಳಿದ್ರ ಎಲ್ಲ ಎಳೆ ನಿಮ್ಮ ದಾನ, ಬೆಳೆ ನಿಮ್ಮ ದಾನ, ಎತ್ತು ನಿಮ್ಮ ದಾನ, ಬಿತ್ತು ನಿಮ್ಮ ದಾನ, ಎಲ್ಲ ಭಗವಂತ ಕೊಟ್ಟಾನ. ಭೂಮಿ ಕೊಟ್ಟ ಪರಮಾತ್ಮ, ಗಾಳಿ ಕೊಟ್ಟ ಪರಮಾತ್ಮ, ಎಲ್ಲನೂ ಕೊಟ್ಟಾನ. ಕೊಟ್ಟದ್ರೊಳಗೆ ನಾವು ಏನು ಮಾಡ್ಬೇಕಂತ ಕೇಳಿದ್ರೆ ಹರಿದು ಹಂಚ್ಕೋ ಅಂತ ಬುದ್ಧಿ ನಮ್ಮಲ್ಲಿರ್ಬೇಕಂತ. ಎಲ್ಲ ಕೊಟ್ಟಾರಂತ ಇಂಥ ಮಠ ನಡೆದೈತಿ, ಹೌದಲ್ಲ? ಬನ್ನಿದಿನ ಭಕ್ತರು. ಯಾಕಂದ್ರೆ ನಾಳೆ ನಾವು ಮತ್ತೊಂದು ಊರಾಗ ಹೋದಾಗ ಹೇಳೋದು ಏನಂತ ಕೇಳಿದ್ರ, ಇಷ್ಟೆಲ್ಲ ಭಕ್ತರು ಅವ್ವಾರ ಏನೇನು ಕೇಳ್ಯಾರ, ಯಾರನ್ನ ಒಂದೇ ಒಂದು ಮಾತನ್ನ ಕೇಳಿದಕ್ಕೂ ಕೂಡ ಭಕ್ತರು ಲಕ್ಷ ಲಕ್ಷ ರೂಪಾಯಿಯನ್ನ ಕೊಟ್ಟು ಈ ಮಠಕ್ಕೆ ಕೊಟ್ಟಲ್ಲ ಇಂಥ ದಾನಿಗಳು ನಿಮ್ಮಂಥ ಪುಣ್ಯಾತ್ಮರೇ ಇಲ್ಲ. ಹಾ, ಅದಕ್ಕೆ ನಾವು ಏನು ಮಾಡ್ಬೇಕಂತ ಕೇಳಿದ್ರೆ, ಕೊಟ್ಟದ್ದು ತನಗೆ ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟದ್ದು ಕೆಟ್ಟಿ ತನಬೇಡ ಮುಂದೆ ಕಟ್ಟಿಟ್ಟುವುದು ಬುತ್ತಿ ಸರ್ವಜ್ಞ. ಯಾರು ಭಕ್ತಿ ಅದ್ರಾಗೇನು ಶ್ರದ್ಧಾ ಭಕ್ತಿಲಿಂದ ಯಾರು ಕೊಡ್ತಾರಲ್ಲ ಅವ್ರಿಗೆ ಭಗವಂತ ಕಟ್ಟಿಟ್ಟಾನ ಅಂತ ಹೇಳ್ತಾರ. ಹೆಂಗಂದ್ರ ಒಂದು ಸಲ ಏನಾಗಿತ್ತಂದ್ರ, ಒಬ್ಬಾಕಿ ಅಜ್ಜಿ ಏನ್ ಮಾಡಾಕತ್ತಿದ್ಲು ಅಂತ ಕೇಳಿದ್ರ ಸೌತಿಕಾಯಿ ಹಾಕಿದ್ಲಂತ. ಏನು ತೋಟಕ್ಕ ಸೌತಿಕಾಯಿ ಹಾಕಿದ್ಲಂತ. ಅವಾಗ ಹೋಗಿ ಸೌತಿಕಾಯಿ ಇದನ್ನ ಕಾಕೋತ ಕುಂದರು ಅಂತ ಮಗ ಸೊಸಿ ಕಾಯಾಕ ಹಚ್ಚಿದ್ರಂತ. ಮಗ ಸೊಸಿ ಕಾಯಾಕ ಹಚ್ಚಿದ್ರು. ಅವಾಗ ರಾಮದಾಸರು ಅಲ್ಲಿಗೆ ಏನು ಮಾಡಾಕತ್ತಿದ್ರು ಅಂತ ಕೇಳಿದ್ರೆ, ಯಾತ್ರಾ ಮಾಡ್ಕೋಂತ ಶಿಷ್ಯರ ಕರ್ಕೊಂಡು ಯಾತ್ರೆ ಮಾಡಾಕತ್ತಿದ್ರಂತ. ಆ ಮುದುಕಿ ಹೊಲಕ್ಕ ಹೋಗಿ ಶಿಷ್ಯರಿಗೆ ಹೊಟ್ಟಿ ಭಾಳ ಹಸುವಾಗಿತ್ತಂತ. ಹೊಟ್ಟಿ ಭಾಳ ಹಸುವಾಗಿತ್ತಂತ. ಸಿರಿ ಬಂದ ಕಾಲಕ್ಕೆ ಕರಿದು ದಾನವ ಮಾಡು ಹೇಳ್ತಾರ. ಹೊಟ್ಟಿ ಭಾಳ ಹಸುವಾಗಿತ್ರಿಯಪ್ಪ, ಅಲ್ಲೇ ಸೌತಿಕಾಯಿ ತೋಟ ಐತಿ, ಅಲ್ಲಿ ಹೋಗಿ ಒಂದ್ ಸ್ವಲ್ಪ ಸೌತಿಕಾಯಿ ಹರ್ಕೊಂಬರ್ತೀರಿಯಪ್ಪ ಅಂತ ರಾಮದಾಸರಿಗೆ ಶಿಷ್ಯರು ಕೇಳ್ಕೊಂಡ್ರಂತ. ಅವಾಗ ಆಯ್ತಪ್ಪ ಹೋಗ್ರಿ ಅಂತೇಳಿ ಶಿಷ್ಯರನ್ನ ಕಳಿಸಿಕೊಟ್ರಂತ ರಾಮದಾಸರು. ಕಳಿಸಿಕೊಡ ಅಂತಲೇನ ಹೋದ್ರಂತ. ಆ ಮದ್ ಮುದುಕಿ ಭಾಳ ಉದಾರ ತತ್ವದಿಂದ ಇದ್ದಂಥ ಮುದುಕಿ ಅಂತದು. ಏನು ಉದಾರ ಗುಣ ಇತ್ತಂತ ಆ ಮುದುಕಿಯಲ್ಲಿ. ಆ ಶಿಷ್ಯರು ಹೋಗುರಾಗನ ಆ ಮುದುಕಿ ಹೇಳ್ತಂತ, ಯಪ್ಪ ನೀವು ಕೈಲಿಂದ ಹರ್ಕೋಕತ್ರ ನಿಮ್ಮ ಕೈ ನೋಸ್ತಾವಪ್ಪ, ಆ ಸೌತಿಕಾಯಿ ನಾನ ಹರಿದು ಕೊಡ್ತೀನಿ ಅಂತ ಏನು ಮಾಡಿದ್ಲು, ತಾನ ಆ ಮುದುಕಿ ಸೌತಿಕಾಯಿ ಹರಿದ ರಾಮದಾಸರ ಜೋಳಿಗೆ ಶಿಷ್ಯರ ಜೋಳಿಗೆ ಒಳಗೆ ಹಾಕಿ ಕೊಟ್ಲಂತ. ಅವ್ರು ಬಂದು ಹೇಳಿದ್ರಂತ, ಏನಂತ, ಯಪ್ಪ ಮುದುಕಿ ಎಷ್ಟು ಉದಾರ ತತ್ವ ಗುಣದಾಕಿದಾಳ್ರಿಯಪ್ಪ, ಎಲ್ಲರಿಗೆ ಹರಿದು ಹಂಚ್ಕೊಂಡ್ ತಿನ್ರಪ್ಪ ಅಂತ ಇಷ್ಟು ಸೌತಿಕಾಯಿ ಕೊಟ್ಟಾಳಂತೆ ಗುರುಗಳು ಮಹಾತ್ಮರ ಮುಂದೆ ಹೇಳಿಲ್ಲಂತ. ರಾಮದಾಸರು ಆಶೀರ್ವಾದ ಮಾಡಿದ್ರಂತ. ಏನಂತ, ನೋಡಪ್ಪ ಆ ಉದಾರ ತತ್ವದಿಂದ ಏನು ಕೊಟ್ಟಾಳಲ್ಲ ಮುದುಕಿ ಸೌತಿಕಾಯಿನ, ಆಕಿನ ಬಾಳ ಬಂಗಾರ ಆಗ್ಲಿ ಅಂತ ಆಶೀರ್ವಾದ ಮಾಡಿದ್ರಂತ. ಮುದುಕಿ ಏನು ಸೌತಿಕಾಯಿ ತೋಟ ಕಾಯಕ್ ಕುಂತಿತ್ತಲ್ಲ, ಅಲ್ಲೇ ಗುಡ್ಸಲ್ದೊಳಗ ಬಂಗಾರ ಆಗಿತ್ತಂತ. ಬಂಗಾರ ಆಗಿತ್ತಂತ. ಅವಾಗ ಶಿಷ್ಯರೆಲ್ಲ ಕರ್ಕೊಂಡು ಯಾತ್ರಾ ಮುಗಿಸ್ಕೊಂಡು ಬಂದ್ರಂತ. ಬರಗೋಡ್ರಾಗ ಹೊಳ್ಳಿ ಬರಾಕತ್ತಿದ್ರು. ಮ ಮನ್ಯಾಗ ಸೊಸಿ ಗಂಡ ಹೋಗಿ ನೋಡಿದ್ರಂತ. ತೋಟಕ್ಕೆ ಹೋಗಿ ಹೋಗಿ ನೋಡೋರಾಗ ಆ ಮಗ ಅನ್ನಂತ, ನಮ್ಮವ್ವನ ತೋಟ ಕಾಯಕತ್ತಿದ್ವಿ, ಸೌತಿಕಾಯಿ ತೋಟ ಕಾಯಕತ್ತಿದ್ವಿ, ನಮ್ಮವ್ವ ನೋಡಿ ಎಂಥ ಗುಣದಾಕಿದ್ದಿರ್ಬೇಕು, ಉದಾರ ತತ್ವದಿಂದ ಯಾರಿಗೋ ದಾನ ಮಾಡ್ಯಾಳ, ನಮ್ಮವ್ವ ಬಂಗಾರ ಆಗ್ಯಾಳಲ್ಲ, ನಮ್ಮನ್ನು ಮತ್ತೊಟ್ಟು ಶ್ರೀಮಂತನ ಮಾಡಿಲ್ಲಲ್ಲ ಅಂತೇಳಿ ಆ ಯಾರಿಗೆ ಹೆಂಡತಿಗಂದಂತವ ಗಂಡ. ಈಗ ಹೆಂಡತಿ ಅಂದ್ಲಂತ, ನಮ್ಮವರೇನು ಸಾಮಾನ್ಯದಳನ ಅನ್ಲಂತಿಕಿ, ನಮ್ಮವರೇನು ಸಾಮಾನ್ಯದಳನ, ನಿಮ್ಮವಷ್ಟ ಬಂಗಾರಗಳ, ನಮ್ಮವ್ ವಜ್ರಕ್ಕಳ ಅಂತೇಳಿ ತನ್ನ ತವ್ರ ಮನೆಗೆ ಹೋಗಿ ಅದ ಸೌತಿಕಾಯಿ ತೋಟ ಕಾಯಾಕ ಅವ್ರ ಅವ್ನ ಹಚ್ಚಿದ್ಲಂತ. ಅದ ಸೌತಿಕಾಯಿ ತೋಟ ಕಾಯಕ ಅವ್ರವ್ನ ಹಚ್ಚಿಲ್ಲಂತ. ರಾಮದಾಸರು ಯಾತ್ರಾ ಮುಗಿಸ್ಕೊಂಡ್ ಅಲ್ಲಿಗೆ ಬಂದ್ರಂತ. ಮತ್ತೆ ಶಿಷ್ಯರಿಗೆ ಹಸುವಾಗಿತ್ತಂತ. ಯಪ್ಪ ಹೋಗುವಾಗ ಸೌತಿಕಾಯಿ ಹರಿದು ಕೊಡ್ತಲ್ಲ ಮುದುಕಿ, ಮತ್ತೆ ಹೊಟ್ಟೆ ಹಸುವಾಗಿತ್ರಪ್ಪ, ಹೋಗಿ ಸೌತಿಕಾಯಿ ಹರಿಸ್ಕೊಂಡು ಬರ್ತೀವಿ ಅಂತೇಳಿ ಶಿಷ್ಯರು ಹೋದ್ರಂತ. ಮುದುಕಿ ಎಂದು ಯಾರಿಗಿ ದಾನ ಮಾಡಿದ್ದಿಲ್ಲಂತ, ಕೆಟ್ಟ ಗುಣದ ಮುದುಕಿತ್ತಂತದು. ಆಕಿ ಯಾರಿಗಿ ನೋಡಿದ್ದೇ ಇಲ್ಲಂತ, ಮಹಾತ್ಮರು ನೋಡಿದ್ದಿಲ್ಲ, ಶಿಷ್ಯರು ನೋಡಿದಿಲ್ಲಂತ, ಉದಾರ ಗುಣನೂ ಇದ್ದಿದ್ದಿಲ್ಲಂತ. ಇನ್ನ ಶಿಷ್ಯರು ಇಲ್ಲೇ ಇದ್ರಂತ, ಎಲ್ಲೇ ಒಬ್ಬರು ಮತ್ತೊಬ್ಬರು ಹೊಲದಾಗ ಇದ್ರಂತ. ಓಡಿ ಹೋಗಿ ಸೌತಿಕಾಯಿ ಹರಿಬೇಕು ಅನ್ನೋರಾಗ ಶಿಷ್ಯರ್ನ ಏನ್ ಮಾಡುತ್ತೆ ಅಂತ ಕೇಳಿದ್ರೆ ಆ ಮುದುಕಿ ಬಡಗಿ ತಗೊಂಡು ತಿರಿ ಹಚ್ಚಿ ಬಿಟ್ಲಂತ. ತಿರಿ ಹಚ್ಚಿ ಬಿಡ್ಲಂತ. ಶಿಷ್ಯರು ಓಡ್ಕೋತ ಓಡ್ಕೋತ ಬಂದ್ರಂತ. ರಾಮದಾಸರಿಗೆ ಹೇಳಿದ್ರಂತ, ಯಪ್ಪ ಮುದುಕಿ ಏನ ಬೇರಿಕೆ ಐತೋ ಯಪ್ಪ, ಇನ್ನ ಹೊಲ ಮುಟ್ಟಿದ್ದಿಲ್ಲ, ಸೌತಿಕಾಯಿ ತೋಟ ಮುಟ್ಟಿದ್ದಿಲ್ಲ, ಮುದುಕಿ ಬಡಗಿ ತಗೊಂಡು ಬೆನ್ನು ಹತ್ತೈತಿ ನಮಗ ಒದರ್ಕೋತ ಅಂತೇಳಿ ರಾಮದಾಸರ ಮುಂದೆ ಹೇಳಿದ್ರಂತ. ಗುರುಗಳು ಹೇಳಿದ್ರಂತ, ಏನಪ್ಪ ಹೋಗುವಾಗ ಮುದುಕಿ ಉದಾರ ತತ್ವದಿಂದ ಸೌತಿಕಾಯಿ ಕೊಟ್ಟಿತ್ತು, ಬರುವಾಗ ಈ ಮುದುಕಿ ಒದರ್ಕೋತ ಬಂದೈತಲ್ಲ, ಇದ್ರ ಜೀವನ ಕತ್ತೆ ಆಗ್ಲಿ ಅಂತ ಆಶೀರ್ವಾದ ಮಾಡಿದ್ರಂತ. ಹಾ, ಏನು ಕತ್ತಿ ಆಗೋದ್ ಬೇಕಾ, ಬಂಗಾರ ಆಗೋದ್ ಬೇಕಾ? ಅದಕ್ಕೆ ಬನ್ನಿ ದಿನ್ನಿ ಅಂದ್ರೆ ಬಂಗಾರ ದಿನ್ನಿದು, ಬಂಗಾರ ದಿನ್ನಿ. ಈ ಅವ್ವಾರ ಕೇಳಿದಂಗ ಎಲ್ಲಾರು ಬಂಗಾರದಂಗ ದಾನಿಗಳಾಗಿರಿ ನೀವು. ಅದಕ್ಕೆ ನಮ್ಮ ಜೀವನವನ್ನ ಏನು ಸಫಲತೆ ಮಾಡ್ಕೋಬೇಕಾಗಿತ್ತಂದ್ರ, ಬಂಗಾರ ಮಾಡ್ಕೋಬೇಕಂದ್ರ ಉದಾರ ತತ್ವದಿಂದ ದಾನ ಧರ್ಮಾದಿಗಳನ್ನ ಮಾಡಿದ್ವಿ ಅಂದ್ರೆ ಆ ಸದ್ಗುರುನಾಥ ನಮಗೆ ಪರಮಾನಂದ ಪ್ರಾಪ್ತಿ ಸುಖವನ್ನ ಮಾಡ್ತಾನಂತ ಹೇಳುತ್ತಾ ನನ್ನ ಎರಡು ವಾಗ್ರೂಪ ಸೇವೆಯನ್ನು ಸದ್ಗುರುನಾಥನ ಚರಣಾರವಿಂದಕ್ಕೆ ಅರ್ಪಿಸುತ್ತೇನೆ.